ಗೌರಿ ಸುತ ಸಿದ್ಧಿ ವಿನಾಯಕ ಮಂಗಳ ಮೂರುತಿ ಗಣರಾಯ. ಸರ್ವಕಾಲದಲ್ಲಿ ಸರ್ವ ಕಾರ್ಯದಲ್ಲಿ ಮೊದಲಿಗೆ ನಿನ್ನನ್ನು ಪೂಜಿಸುತ್ತ, ವಿದ್ಯಾಬುದ್ಧಿ ಸಮೃದ್ಧಿ ನೀಡುತ್ತ, ವಿದ್ಯಾಬುದ್ಧಿ ನೀಡುತ್ತ ಪರಿಪಾಲಿಸುವ ಗಣರಾಯ, ಪರಿಪಾಲಿಸುವ ಶ್ರೀ ಸುತ ಸಿದ್ಧಿ ವಿನಾಯಕ ಮಂಗಳ ಮೂಷಿಕ.
ನಮ್ಮೆಲ್ಲರ ನೆಚ್ಚಿನ ಶಿಕ್ಷಕರು ಆಸಿಫಾ ಮೇಡಮ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಈಗ ಮುಂದಿನ ಕಾರ್ಯಕ್ರಮ ಪ್ರೌಢಶಾಲಾ ಹಂತದಲ್ಲಿ ನಿವೃತ್ತಿಯಾದಂಥ ಶಿಕ್ಷಕರಿಗೆ ಗೌರವ ಸನ್ಮಾನ. ಇದನ್ನ ನಡೆಸಿಕೊಡಬೇಕಾಗಿ ನಮ್ಮ ಪ್ರೌಢಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳು ಆದಂಥ.
ಹರ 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 ಹರ. ಅಲ್ಲಮ ಪ್ರಭುವಿಗೆ ಶರಣೆಂದು ನಿಮಗೆಲ್ಲ, ಕೂಡಿಕೊಂಡ ಮಂದಿಗೆಲ್ಲ ನಮ್ಮ ನಮನ, ಮಂದಿಗೆಲ್ಲ ನಮ್ಮ ನಮನ, ಇಲ್ಲಿ ನೆರೆದಿರುವಂತ ಮಂದಿಗೆಲ್ಲ ನಮ್ಮ ನಮನ, ಮಂದಿಗೆಲ್ಲ ನಮ್ಮ ನಮನ. ಕಲಿಯುಗದೊಳಗಿನ ಕಥೆಯ ವಿಚಾರವ ಹೇಳ್ತೀವಿ ಕಿವಿ ಕೊಟ್ಟು ಕೇಳ್ರಿ ಜನ, ಹೇಳ್ತೀವಿ ಕಿವಿ ಕೊಟ್ಟು ಕೇಳ್ರಿ ಜನ. ಗೀಯಗ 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 ಗೀಯಗ. ರೈತನಿಗೆ ನೇಗಿಲು ಬೇಕು, ಮಾಡಲಿಕ್ಕೆ ಸುಣ್ಣ ಬೇಕಾ? ಹೌದು ಮತ್ತೆ, ಹೌದು ಮತ್ತೆ. ಹೇಳಿ ನೋಡೋಣ. ಏ ರೈತನಿಗೆ ನೇಗಿಲು ಬೇಕು, ನೂಲು ಮಾಡಕ್ಕೆ ಬೇಕಾ? ವ್ಯಾಪಾರಸ್ನ ಕತ್ತಿ ಬೇಕಾ ತೂಕ ಮಾಡ್ಲಿಕ್ಕ?
ಕಿಯಗ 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 ಕಿಯಗ. ಏ ಗೋಡೆ ಬಳಿ ಬಣ್ಣ ಬೇಕಾ, ಎಲೆ ಅಡಿಕೆ ಸುಣ್ಣ ಬೇಕಾ?
ಸುಣ್ಣ ಬೇಕೇ ಬೇಕಕ್ಕ.
ಅದಕ್ಕೆ ನಮ್ಮ ಹೆಣ್ಮಕ್ಳೆಲ್ಲ ತುಟಿಗೆಲ್ಲ ಕೆಂಪಗಿರೋದು. ಆ ಹೇಳಿ ನೋಡೋಣ. ಏ ಬಣ್ಣ ಬೇಕಾ, ಎಲೆ ಅಡಿಕೆ ಸುಣ್ಣ ಬೇಕಾ? ಮನೆಗಳು ಕಾಯಿಬೇಕ ಬುದ್ಧಿ ಹೇಳಿಕ. ಕಿಯಗ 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 ಕಿಯಗ. ಏ ಹರದಕ್ಕೆ ಎತ್ತು ಬೇಕು, ಮೂಗಿನಾಗ ನಕ್ಕು ಬೇಕಾ?
ಬೇಕೇ ಬೇಕಕ್ಕ. ನಗ್ತಿರ್ತೀನಲ್ಲ ಕೂದಲಲ್ಲಿ ಎಷ್ಟು ಹೆಣ್ಮಕ್ಳಿಗೆಲ್ಲ ಎಷ್ಟು ಪಸಂದಾಗಿದೆ.
ಹೌದು ಮತ್ತೆ. ಆ ಹೇಳಿ ನೋಡೋಣ. ಏ ಹರದಕ್ಕೆ ಎತ್ತು ಬೇಕಾ, ಮೂಗಿನಾಗ ನಕ್ಕು ಬೇಕಾ? ಸಂಸಾರಕ್ಕೆ ಕತ್ತು ಬೇಕಾ, ಬಾಳ್ವೆ ಮಾಡಿಕ. ಕಿಯಗ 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 ಕಿಯಗ. ಏ ನಗರದಾಗ ರವಿ ಬೇಕಾ, ಮಾತಿನಾಗ ಸವಿ ಬೇಕಾ? ಹೌದಪ್ಪ.
ಬಸವಣ್ಣವರು ಹೇಳುವಾಗ ಮಾತು ಮುತ್ತು ಮುತ್ತಿನಂಗಿರ್ಬೇಕಕ್ಕ.
ಹೌದಕ್ಕ, ಹೇಳಿ ನೋಡೋಣ. ಏ ನಗರದಾಗ ರವಿ ಬೇಕಾ, ಮಾತಿನಾಗ ಸವಿ ಬೇಕಾ? ಶರೀಫಂಗ ಕವಿಬೇಕ ಪದ ಬರಿಕ. ಕಿಯಗ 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 ಕಿಯಗ. ಅಲ್ಲಕ್ಕ, ನೀವು ದೇವಸ್ಥಾನಕ್ಕೆ ಹೋದ್ರೆ ಏನೇನ್ ತಗೊಂಡ್ ಹೋಗ್ತೀರಾ?
ಬಾಳೆಹಣ್ಣು, ಹೂವು, ತೆಂಗಿನಕಾಯಿ. ಅದ್ರಲ್ಲಿ ಇಂಪಾರ್ಟೆಂಟ್ ತೆಂಗಿನಕಾಯಿ ಬೇಕಕ್ಕ.
ಓ, ಅದಕ್ಕೆ ತೆಂಗಿನಕಾಯಿ ಎಲ್ಲ ರೇಟ್ ಇಷ್ಟ ಆಗ್ಬಿಟ್ಟಿರೋದು.
ಏನ್ ರೇಟಕ್ಕ ತೆಂಗಿನಕಾಯಿ ರೇಟು?
ಹೌದಕ್ಕ. ಏ ದೇವಸ್ಥಾನ ಕಾಯಿ ಬೇಕಾ, ಮನೆ ಮುಂದೆ ನಾಯಿ ಬೇಕಾ?
ನಾಯಿ ಬೇಕೇ ಬೇಕಕ್ಕ, ನೀರು ತಿನ್ಕೊಂಡಲ್ವಾ? ಮನೆ ಮುಂದೆ ನಾಯಿ ಒಂದು ಇರ್ಲೇಬೇಕಕ್ಕ.
ಹೌದಕ್ಕ, ಹೇಳಿ ನೋಡೋಣ. ಏ ದೇವಸ್ಥಾನ ಕಾಯಿ ಬೇಕಾ, ಮನೆ ಮುಂದೆ ನಾಯಿ ಬೇಕಾ? ಮನೆಗೌಡ ಕಾಯಿ ಬೇಕಾ, ಬುದ್ಧಿ ಹೇಳಿಕ. ಕಿಯಗ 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 ಗಾಗಿಯಗ ಗಾಗಿಯ ಗಾಗಿಯಗ ಗಾಗಿಯಗ. ಆಗ್ತೈತಕ್ಕ, ಏನಕ್ಕ ಮಾಡೋದು?
ಸ್ವಲ್ಪ ಕಷಾಯ ತಂದ್ಕೊಂಡೇನಕ್ಕ?
ಝೊಮ್ಯಾಟೊ ಆರ್ಡರ್ ಮಾಡೋಣಕ್ಕ. ಈ ಝೊಮ್ಯಾಟೊ ಆರ್ಡರ್ ಮಾಡೋ ಅಷ್ಟ್ರೊಳಗಡೆ ಆ ಫಂಕ್ಷನ್ ಎಲ್ಲ ಮುಗ್ದೋಗಿರ್ತೈತೆ.
ಅಕ್ಕ, ಹೋಗ್ಲಿ, ನೀವೇನ್ ಸರಿ ಮಾಡ್ಕೊಡ್ರಕ್ಕ.
ಅಕ್ಕ, ನಾನೇ ರೆಡಿ ಮಾಡ್ಕೊಡ್ತೀನಿ ಬಿಡಕ್ಕ. ಏ ಮರಳು ಗಾಡಿ ಒಂಟೆ ಬೇಕಾ, ಹಾಡಿ ಕೊಳ್ಳೆ ಕಂಟ ಬೇಕಾ?
ಕಂಠ ಬೇಕೇ ಬೇಕಕ್ಕ. ಕಂಠ ಇರೋದಕ್ಕೆ ಅಲ್ವಾ ನೀವು ಇಷ್ಟು ಪಸಂದ ಮಾಡ್ತಿರೋದು?
ಹೌದಕ್ಕೋ, ಹೇಳಿ ನೋಡೋಣ. ಏ ಮರಳು ಗಾಡಿ ಒಂಟೆ ಬೇಕಾ, ಹಾಡಿ ಕೊಳ್ಳೆ ಕಂಟೆ ಬೇಕಾ, ಪೂಜಾರಪ್ಪನ ಗಂಟೆ ಬೇಕಾ, ಪೂಜೆ ಮಾಡ್ಲಿಕ್ಕ? ಈಯಗ ಗಾಗಿಯಗ ಈಯಗ ಗಾಗಿಯಗ ಗಾಗಿಯ ಗಾಗಿಯಗ ಈಯಗ ಗಾಗಿಯಗ ಈಯಗ ಗಾಗಿಯಗ ಗಾಗಿಯ ಗಾಗಿ.
ರೂಪ ಎಂತೆಂಥದ್ದು?
ಎಲ್ಲರಿಗೆ ಶುಭಾಶಯಗಳು. ಮೇಡಮ್ ಇದು ಹೇಳಿದ್ದಾರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಬಗ್ಗೆ. ಅವ್ರಿಗೆ ಪೂರ್ತಿ ದೇಶದಲ್ಲಿ ನಾವು ಈಗ ಶಿಕ್ಷಕ ದಿವಸದಲ್ಲಿ ಸೆಲೆಬ್ರೇಟ್, ಶಿಕ್ಷಕ ದಿವಸ ತನಕ ಸೆಲೆಬ್ರೇಟ್ ಮಾಡ್ತೇವೆ. ಯಾಕೆ ಅವರು not only good teacher, ಅವರು ಶಿಕ್ಷಾ ಶಿಕ್ಷಾ ಬಿಟ್ಟರೆ ಅವರು ಶಿಕ್ಷಾ ಎಜುಕೇಶನ್ ಇಲ್ಲಿ ವ್ಯಾಲ್ಯೂಸ್ ವ್ಯಾಲ್ಯೂಸ್ ಆಧ್ಯಾತ್ಮದು, as a good human being, all dimension development ಹೇಗೆ ಆಗ್ಬೇಕು ಆ ತರ ಅವರು ಪ್ರಿನ್ಸಿಪಲ್ ಇದ್ರು. ಅವರು ಅವರಿಗೆ ಅವರು ಸ್ಟೂಡೆಂಟ್ಸ್ ಪ್ರೆಸಿಡೆಂಟ್, ಅವ್ರ ಸೆಕೆಂಡ್ ಪ್ರೆಸಿಡೆಂಟ್ ಆಗಿ ಅವ್ರಿಗೆ ವಿಶ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಅವರು ಜನ ಹುಟ್ಟಿದ ದಿವಸಕ್ಕೆ. ಆದ್ರೆ ಅವ್ರು ಹೇಳಿದ್ದಾರೆ, "You want to give something, celebrate this day as Teachers Day." ಈ ದಿನ ಅವರು ಹುಟ್ಟಿದ ದಿವಸ ಶಿಕ್ಷಕ ದಿವಸ ತನಕ ತರ ಸೆಲೆಬ್ರೇಟ್ ಮಾಡಿ, that would be contribution to him. So ಆ ಸಮಯದಿಂದ ಇವತ್ತು ತನಕ ನಾವು ಅದೇ ಅವ್ರದ್ದು ಬರ್ತ್ ಬರ್ತ್ ದಿವಸದು ಶಿಕ್ಷಕ ದಿವಸ ತರ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆ, ನಾನು ಈ ಕಾರ್ಯಕ್ರಮಕ್ಕೆ ಯಾಕೆ ಬಂದಿದ್ದೀವಿ? Because it's ಬಹಳ ಮುಖ್ಯ. ಅದು ನಿಮ್ ಜೊತೆ ಕನೆಕ್ಷನ್, ನಿಮ್ ಜೊತೆ ನಾನು ಕನೆಕ್ಟ್ ಆಗ್ತೀವಿ, ನಿಮ್ ಜೊತೆಯಿಂದ ನಾವು ಆಗ್ತೀವಿ. ನೀವು ನೂರ ಸಾವಿರ ನಿಮ್ಮ ನಿಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಶಿಕ್ಷಣ ಕೊಡ್ತೀರಿ. ಆಫ್ಟರ್ ಪೇರೆಂಟ್ಸ್ ನಿಮ್ಗೆಲ್ಲ ಸೆಕೆಂಡ್ ಪೇರೆಂಟ್ಸ್ ಹೇಳ್ತಾ ಇದ್ದಾರೆ. ಪೊಸಿಷನ್ ಬಹಳ ಟಾಪ್ ಲೆವೆಲ್ ಇರುತ್ತೆ. It is very important for me. ನನಗೆ ಕೂಡ ಬಹಳ ಮುಖ್ಯ ಇದೆ. ಯಾಕೆ? Teacher. ನಂದು ತಂದೆ ಕೂಡ ಒಂದು ಪ್ರೈಮರಿ ಪ್ರೈವೇಟ್ ಪ್ರೈಮರಿ ಸ್ಕೂಲಲ್ಲಿ ಅವರು ಶಿಕ್ಷಕ ಆಗಿದ್ರು. ಅವರು ಟ್ಯೂಷನ್ ಮಾಡಿ ಪ್ರೈವೇಟ್ ಸ್ಕೂಲಲ್ಲಿ ಶಿಕ್ಷಕರಾಗಿ ಸ್ವಲ್ಪ ಅಷ್ಟು ಹಣ ಕೂಡ, ಸ್ಯಾಲರಿ ಕೂಡ ಅಷ್ಟು ಜಾಸ್ತಿ ಸಿಗಲ್ಲ. ಪೂರ್ತಿ ಕಾಂಟ್ರಿಬ್ಯೂಷನ್ ಅವ್ರದ್ದು, ಪೂರ್ತಿ ಏನ್ ಸ್ಯಾಲರಿ ಸಿಗುತ್ತೆ ನಮ್ಮ ಮತ್ತೆ ನಮ್ಮ ತಮ್ಮ ಎಜುಕೇಶನ್ಗೆ ಅವರು ಕೊಟ್ಟಿದ್ದಾರೆ. ಸೊ ಆ ಆ ಕಾರಣದಿಂದ ನಾನು ಕೂಡ ಈ ಪೊಸಿಷನ್ಗೆ ಬಂದಿದ್ದೀನಿ. So I can understand ಇದು as a teacher, as a teacher, how much important your role is. ನಿಮ್ದು ಬಹಳ ಮುಖ್ಯ ಇದೆ ಸೊಸೈಟಿಗೆ ಮತ್ತು ಈ ಸ- ಈ ದೇಶಕ್ಕೆ ಸಮೃದ್ಧಿಗೆ, for this for the nation building, for the society upliftment, for the for the children growth, everything your role is very much important. ಇಲಾಖೆಯಿಂದ ಕೂಡ ನಿಮ್ಗೆ ಕೂಡ ಪೂರ್ತಿ ಪೂರ್ತಿ ಸಹಕಾರ ಕೊಡ್ತೀವಿ. ಸೊ ಈಗ ನಿಮಗೆ ಗೊತ್ತು, ಸೈಬರ್ ಕ್ರೈಮ್ ಅಲ್ಲಿ, narcotics, drugs, social media, so many problems are there. ಈಗ ಇಪ್ಪತ್ತು ವರ್ಷ ಹಿಂದೆ ಏನ್ ಸಮಸ್ಯೆ ಇದೆ, ಈಗ ಬಹಳ ಕಾಲ ಸಮಯ ಬಹಳ ಚೇಂಜ್ ಆಗಿದೆ. ಸೊ ನಾವು ಕೂಡ ಅದೇ ರೀತಿಯಿಂದ ನಮ್ಗೆ ಅಪ್ಡೇಟ್ ಆಗ್ತದೆ. ನೀವು ಕೂಡ ನಿಮ್ಮ ಶಾಲೆಯಲ್ಲಿ ಅದೇ ಅಪ್ಡೇಟೆಡ್ ಎಜುಕೇಶನ್ ಏನೇನ್ ನಡ್ತಾ ಇದೆ ಈಗ ಈಗ ಕಾಲೇಜಲ್ಲಿ ಅದು ಅದ್ರ ಬಗ್ಗೆ ಹೇಳಬೇಕು. ಪೊಲೀಸ್ ನಾವು ಹೇಗೆ ನಿಮ್ಗೆ ಅಂದ್ರೆ ನಿಮ್ಮ ಇದು ಸ್ಟೂಡೆಂಟ್ ಹೇಗೆ ಸಹಾಯ ಮಾಡಬಹುದು, ಯಾವುದೇ ಸಮಸ್ಯೆ ಬಂದರೆ ಹೇಗೆ ಮಾಡಬಹುದು, ಏನ್ ಮಾಡಬೇಕು, ನೀವು ಹೇಳ್ಬಹುದು. One one two call, one one two number ಇದೆ, ಒನ್ ಒನ್ ಟು ಎಮರ್ಜೆನ್ಸಿ ನಂಬರ್. ಐದು ಹತ್ತು ನಿಮಿಷ ಪೊಲೀಸ್ ಅವರ ಹತ್ರ ಬರುತ್ತೆ. One nine three zero cyber crime number ಇದೆ. ಇದೇ ಬೇರೆ ಬೇರೆ ಕಾನೂನು ಇದೆ. ನೀವು ಅವ್ರಿಗೆ ಸ್ವಲ್ಪ ಅವ್ರಿಗೆ ಇದ್ರ ಬಗ್ಗೆ ಗಮನಕ್ಕೆ ತರಿಸಿ. ಸೊ ಅದು ಸೈಬರ್ ಕ್ರೈಮ್ ಇರಲಿ, ಇದು ಮಕ್ಕಳು, ಇದು ಚೈಲ್ಡ್ ಅಫೆನ್ಸ್ ಇರಲಿ, ಡ್ರಗ್ಸ್ ಇರಲಿ, ಅದು ನೀವು ಸ್ವಲ್ಪ ನಿಗಾ ಇಟ್ಕೊಳ್ಬೇಕು. ಜಸ್ಟ್ ಒನ್ ಮೆಸೇಜ್ ನೀವು ಸ್ವಲ್ಪ ಮಕ್ಕಳ ಮೇಲೆ ನಿಗಾ ಇಟ್ಕೊಳ್ಬೇಕು. ಏನಾದ್ರೂ ಒಬ್ರು ಹೆಚ್ಚು ಕಡಿಮೆ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಗೈಡ್ ಮಾಡ್ಬೇಕು. ನಮ್ ಕಡೆಯಿಂದ ಏನಾದ್ರು ಹೆಲ್ಪ್ ಸಹಾಯ ಬೇಕಾದ್ರೆ any time you can come and we will be very happy to help you. ಮತ್ತೆ ಇದು ಲಾಸ್ಟ್ ಮಾಡಲಿಕ್ಕೆ, ನಿಮ್ಗೆ ಇನ್ವೈಟ್ ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ಧನ್ಯವಾದ ಸಲ್ಲಿಸ್ತೇನೆ.
ನಿಮಗೆ ನಾನು ಏನು ಮೆಸೇಜ್ ಕೊಡೋ ಅಂತದ್ದು ಇರಲ್ಲ. ಯಾಕೆ ಮೆಸೇಜ್ ಕೊಡೋದಿಲ್ಲ ಅಂದ್ರೆ ನಿಮಗೆ ನಿಮ್ಗೆ ಅರ್ಥ ಆಗಿರುತ್ತೆ, ಅನುಭವ ಆಗಿರುತ್ತೆ. ಒಂದು ವರ್ಷನೇ ಪಾಠ ಮಾಡಲ್ಲ ಶಿಕ್ಷಕ, ಅವ್ರ ಇಡೀ ಜೀವನ, ಇಡೀ ಜೀವನ ಅಂದ್ರೆ ನಾವು ರಿಟೈರ್ಡ್ ಆಗೋವರೆಗೂ ಕೂಡ, ಅಂದ್ರೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಮೂವತ್ತೈದು ವರ್ಷದ ಕಾಲ ನೀವು ಇದೇ ವೃತ್ತಿನ ಆರಾಧಿಸ್ತೀರಾ. ಅಂದ್ರೆ ಕೆಲವೊಬ್ರು ಕೆಲಸ ಅಂತ ಮಾಡ್ತಾರೆ, ಆದ್ರೆ ನೀವು ಈ ವೃತ್ತಿನ ಆರಾಧಿಸ್ತೀರಾ. ಸರಸ್ವತಿಯಿಂದ ಆಶೀರ್ವಾದ ಪಡೆದು ಪ್ರತಿದಿನವೂ ಅದನ್ನ ಅಷ್ಟೇ ಜವಾಬ್ದಾರಿಯಿಂದ ನಿಭಾಯಿಸುವಂತ ನೂರಲ್ಲಿ ತೊಂಬತ್ತು ಭಾಗ ಶಿಕ್ಷಕರು ಇದ್ದಾರೆ. ಶಿಕ್ಷಕಿಯರು ಕೂಡ ಇದನ್ನ ಆರಾಧಿಸುವಂತ ಶಿಕ್ಷಕಿಯರು ಕೂಡ ಇದ್ದಾರೆ. ಎಲ್ಲೆಲ್ಲಿ ನೀವು ನಿಮ್ಮ ಶಾಲೆಗಳನ್ನ, ಶಾಲೆಯ ವಾತಾವರಣವನ್ನ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದು, ಆ ವಾತಾವರಣಕ್ಕೆ ಹೆಚ್ಚಿನ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಬರ್ತಾರೆ. ಈ ಶಿಕ್ಷಕರ ಹತ್ರ ನಮ್ಮ ಮಕ್ಕಳು ಪಾಠ ಕಲೀಲಿ, ನನ್ಗೆ ಎಷ್ಟೇ ಕಷ್ಟ ಇರ್ಲಿ, ನಾನು ಕೂಲಿ ಮಾಡಕ್ ಹೋದ್ರು ಈ ಜಾಗದಲ್ಲಿ ಈ ಮಕ್ ಈ ಶಿಕ್ಷಕರ ಹತ್ರ ನಮ್ಮ ಮಕ್ಕಳು ಪಾಠ ಕಲಿಬೇಕು ಅನ್ನುವಂತ ವಾತಾವರಣನ ನೀವು ಸೃಷ್ಟಿ ಮಾಡ್ಬೇಕಾಗುತ್ತೆ. ಸರ್ಕಾರದ ಒಂದು ಚಿಂತನೆ, ಆರೋಗ್ಯಕರವಾಗಿರುವಂತ ಮಕ್ಕಳು, ಆರೋಗ್ಯಕರವಾಗಿರುವಂತ ಮಕ್ಕಳು ಹೇಗೆ ಬರ್ತಾರೆ? ಪೌಷ್ಟಿಕವಾಗಿರುವಂತ ಆರೋ ಊಟವನ್ನ ಕೊಟ್ಟು, ಪೌಷ್ಟಿಕವಾಗಿರುವಂತ ಆಹಾರವನ್ನ ಕೊಟ್ಟು, ಉತ್ತಮವಾಗಿರುವಂತ ಶಿಕ್ಷಣ ಕೊಡ್ಲಿಕ್ಕೆ ಸರ್ಕಾರದ ಚಿಂತನೆ ಆಗಿರುತ್ತೆ, ಆಲೋಚನೆ ಆಗಿರುತ್ತೆ. ಅದರಿಂದ ಅದನ್ನ ನಂಬಿ, ನಿಮ್ಮನ್ನ ನಂಬಿ ಶಿಕ್ಷಣ ವ್ಯವಸ್ಥೆನ ಸುಧಾರಣೆಗಳನ್ನ ಮಾಡ್ತಾ ಇದ್ದಾರೆ. ಯಾರನ್ನ ನಂಬಿ? ಶಿಕ್ಷಕರನ್ನ, ಶಿಕ್ಷಕಿಯರನ್ನ ನಂಬಿ ಸರ್ಕಾರ ಇಡೀ ಶಿಕ್ಷಣ ಇಲಾಖೆ ಮತ್ತೆ ಸಾಕ್ಷರತಾ, ಸಾಕ್ಷರತನೂ ಇದೆ ಅಲ್ವಾ?
ಪ್ರೌಢಶಾಲೆ ಇರ್ಬೋದು, ಪ್ರಾಥಮಿಕ ಶಾಲೆ ಇರ್ಬೋದು, ಸಾಕ್ಷರತಾ ಇರ್ಬೋದು, ಸರ್ಕಾರ ನಿಮ್ಮನ್ನ ನಂಬಿ ನೀವು ಉತ್ತಮವಾಗಿರುವಂತ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ಮೇಲೆ ಸರ್ಕಾರ ಶಿಕ್ಷಣ ಇಲಾಖೆಯ ಎಲ್ಲ ಜವಾಬ್ದಾರಿಯನ್ನ ಮಕ್ಕಳಿಗೆ ತಾಯಿ ಆದ್ಮೇಲೆ ಪೌಷ್ಟಿಕವಾಗಿರೋ ಆಹಾರ ಯಾರಾದ್ರೂ ನೀಡಿದ್ದಾರೆ, ನೀಡ್ತಾರೆ ಜಗತ್ತಲ್ಲಿ ಅಂದ್ರೆ ಅವರು ಶಿಕ್ಷಕರು ಮಾತ್ರ. ತಾವು ಊಟ ಮಾಡಿದ ನಂತರನೇ ಮಕ್ಕಳಿಗೆ ಆ ಊಟವನ್ನು ಕೊಡ್ತಾರೆ. ಯಾಕೆ ಅಂದ್ರೆ ಆ ಮಕ್ಕಳನ್ನ ತಂದೆ ತಾಯಿ ನಿಮ್ಮ ಮಡಿಲಲ್ಲಿ ಸೇರಿಸಿ ಹೋಗಿರ್ತಾರೆ. ಆ ತಾಯಿ ಕೆಲ್ಸಕ್ಕೆ ಹೋಗೋರು ಒಂದ್ ವ್ಯಕ್ತಿ ಏನಂದ್ರೆ, ನನ್ನ ಮಕ್ಕಳು ಇವತ್ತು ಟೀಚರ್ ಹತ್ರ ಇದ್ದಾರೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಇಲ್ಲಿ ಅವರು ರಕ್ಷಣೆ ಮಾಡ್ತಾರೆ. ಯಾವುದೋ ವಯಸ್ಸಿನ ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಗಂಡ್ ಮಕ್ಕಳಾಗಿರ್ಬೋದು, ಯಾರ ಮೇಲೆ ನಂಬಿಕೆ ಇದೆ ಮನೇಲಿ ಬಿಡಲ್ಲ. ಮನೇಲಿ ರಜಾ ಕೊಟ್ಟರೆ ಅವ್ರು ರಜಾ ಮನೇಲಿ ಇರ್ತಾರೆ. ಶಾಲೆ ಇದ್ದಾಗ ಮಾತ್ರ ಧೈರ್ಯವಾಗಿ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ. ಬೇಕಾದ್ರೆ ವಿಚಾರಿಸಿ, ಬೇಕಾದ್ರೆ ವಿಚಾರಿಸಿ ನೀವು ಕೂಡ. ಅವ್ರು ಏನೇ ಕೆಲಸ ಕಾರ್ಯಗಳು ಯಾವಾಗ ಮಾಡ್ತಾರೆ, ಮಕ್ಕಳನ್ನ ಕರ್ಕೊಂಡ್ಬಂದು ನಿಮ್ ಮಧ್ಯೆ ಬಿಟ್ಟಾಗ ಮಾತ್ರ. ಆದ್ರೂ ನನಗೆ ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆಗ್ಬೇಕು ಅನ್ನುವಂತ ವಿಚಾರದಲ್ಲಿ ಇನ್ನೂ ನನಗೆ ತೃಪ್ತಿ ಇಲ್ಲ ಅಂತ ನಾನು ಇಷ್ಟಪಡ್ತೀನಿ. ಶಿಕ್ಷಣ ವ್ಯವಸ್ಥೆ ನನ್ನ ಕ್ಷೇತ್ರ ಮಾದರಿ ಆಗ್ಬೇಕು, ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆಗ್ಬೇಕು. ನಿಮ್ಮ ಅನುಭವದಲ್ಲಿದೆ ಯಾವ ರೀತಿ ಶಿಕ್ಷಣ ವ್ಯವಸ್ಥೆನ ಸುಧಾರಣೆ ಮಾಡ್ಬೋದು ಅಂತ ನಿಮ್ಗೆ ಅನುಭವ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ವಾರ ಹತ್ತು ದಿನದಲ್ಲಿ ಒಂದು ಸರ್ಕಾರಿ ಶಾಲೆಯ ಮಕ್ಕಳು ಒಂದು ಐವತ್ತು ಜನ ಇದ್ರು. ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಬಹಳ ಹಳೆಯ ಕಟ್ಟಡ ಇತ್ತು. ಹಳೆಯ ಕಟ್ಟಡನ ಆ ಮತ್ತೆ ಹೊಸ ಕಟ್ಟಡ ಹೊಸ ಕಟ್ಟಡ ಮಾಡಕ್ಕಾಗಿರಲ್ಲ, ಒಂದ್ ಮೂರ್ನಾಲ್ಕು ಕ್ಲಾಸ್ ರೂಮ್ಸ್ ನ ಮಾತ್ರ ಮಾಡಕ್ಕಾಗಿರುತ್ತೆ. ಆದ್ರೆ ಆ ಟೀಚರ್ಸ್ಗೆ ಆ ಡೆಡಿಕೇಶನ್ ಇದೆ, ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು, ಬಡವ್ರ ಮಕ್ಳು ಎಲ್ಲಿದ್ದಾರೆ, ಎಲ್ಲಿಂದ ಕರ್ ಆ ಟೀಚರ್ಸ್ ಯಾಕೆ ನಾನು ಇವತ್ತು ಈ ದಿನ ಹೇಳ್ತಾ ಇದ್ದೀನಿ ಆ ಟೀಚರ್ಸ್ ಬಗ್ಗೆ ಅಂದ್ರೆ, ಕೆಜಿಎಫ್ ಅಲ್ಲಿ ನಾನು ಪ್ರತಿಯೊಂದ್ ದಿನಾನು ಕಲಿಯೋದನ್ನ ಜಾಸ್ತಿ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಲ್ಲೂ ಏನು ಹೊಸಾದಿದೆ ಅಂತ ತಿಳ್ಕೊತೀನಿ. ಅದಾದ್ಮೇಲೆ ನಿಮ್ಮಲ್ಲೂ ನಾನು ಕಲಿತೀನಿ. ಆ ಟೀಚರ್ ಅಲ್ಲಿ ನಾನು ಏನ್ ಒಳ್ಳೆ ಗುಣ ನೋಡ್ದೆ ಅಂದ್ರೆ, ಆ ಮಕ್ಕಳಿಗೆ ಪ್ರೆಸೆಂಟೇಶನ್ ನ ಹೇಳ್ಕೊಟ್ಟಿದ್ದಾರೆ. ಬರೀ ಹೈಸ್ಕೂಲು ಇಲ್ಲ, ಇನ್ನ ಐವತ್ತೇ ಜನ ಮಕ್ಕಳು, ಐದನೇ ಕ್ಲಾಸು ಏಳನೇ ಕ್ಲಾಸ್ ಮಕ್ಕಳು ಒಂದ್ ಹತ್ತಹದಿನೈದು ಕೂಡ ಇಲ್ಲ. ಎಲ್ಲಿಂದ ಕರ್ಕೊಂಡ್ ಬಂದಿದ್ದಾರೆ? ಆ ಹೊಸ ಕ್ಲಾಸ್ ಮಾಡಿದಾಗ ಇನಾಗ್ರೇಷನ್ ಹೇಗ್ ಮಾಡ್ಬೇಕು ಅಂತ ಮಕ್ಕಳಲ್ಲೇ ಎಲ್ಲ ಮಕ್ಕಳಿಗೆ ಆ ಕಾರ್ಯಕ್ರಮ ಹೇಗ್ ಮಾಡ್ಬೇಕು ಅಂತ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅಂದ್ರೆ ಹೇಗೆ ನಾವು ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ಅಂತ ಹೇಳ್ತೀವಿ, ಗುರುಗಳು ಕೂಡ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರೇ ಅಲ್ಲ, ಹಿತಚಿಂತಕರೇ ಅಲ್ಲ, ಅವರು ಶಿಲ್ಪಿಗಳು. ವಿದ್ಯಾರ್ಥಿಗಳನ್ನ ಒಂದಿನ ಟೀಚರ್ ಮಾಡ್ತಾರೋ, ಡಾಕ್ಟರ್ ಮಾಡ್ತಾರೋ, ಪೊಲೀಸ್ ಅಧಿಕಾರಿ ಮಾಡ್ತಾರೋ, ಏನೇ ಮಾಡಿದ್ರು ಒಬ್ಬ ಸಾಧಕರನ್ನ ಮಾಡ್ಬೇಕು ಅಂದ್ರೆ ಅವರನ್ನ ಶಿಲ್ಪಿ ಯಾರಾದ್ರೂ ಇದ್ರೆ, ಆರ್ಕಿಟೆಕ್ಟ್ ಯಾರಾದ್ರೂ ಇದ್ರೆ ಅವರು ಶಿಕ್ಷಕರು ಮಾತ್ರ. ಜಗತ್ತು ಯಾವ್ದ್ರ ಮೇಲೆ ನಡೆಯುತ್ತೆ ಅಂತಂದ್ರೆ ನಾನು ಹೇಳ್ತೀನಿ, ಜಗತ್ತು ಒಬ್ಬ ಶಿಕ್ಷಕ ಮನ್ಸ್ ಮಾಡಿದ್ರೆ ನಾವು ನಾವೊಂದು ರಾಜಕಾರಣಿಯಾಗಿ ಏಳು ಬೀಳುಗಳನ್ನ ನೋಡದೆ ಮನೆಗೆ ಹೋಗಕ್ಕಾಗಲ್ಲ. ಇವತ್ತು ನೀವು ಸನ್ಮಾನ ಮಾಡ್ತೀರಾ, ನಾಳೆ ಒಂದಿನ ವರ್ಷ ಆದ್ಮೇಲೆ ನನಗೆ ಯೋಚನೆ ಇರುತ್ತೆ, ಆದ್ರೆ ನಾನು ಎಡವಿ ಏನೇನ್ ತಪ್ಪು ಮಾಡಿದೀನೋ ಅದರ ಪರಿಜ್ಞಾನ ನನಗೆ ಇರಲ್ಲ. ಆದ್ರೂ ಎಡುವಂತ ಪ್ರಯತ್ನ ಯಾರು ಮಾಡಲ್ಲ. ಆದ್ರೂ ನಮ್ಮ ಮನ್ಸಲ್ಲಿ ಐದು ವರ್ಷ ಆದ್ಮೇಲೆ ಭಯ ಆಗೋಗಿದೆ. ಯಾಕೆ? ನಾವು ಚುನಾವಣೆಗೆ ಹೋದ್ರೆ ಭಯ ಇರುತ್ತೆ, ಚುನಾವಣೆಗೆ ಬಿಟ್ಟೆ ಮನೆಗೆ ಸೀದಾ ಹೋದ್ರೆ ಭಯ ಆಗಲ್ಲ, ಹೌದಲ್ವಾ? ಪರೀಕ್ಷೆ ಪರೀಕ್ಷೆ ಎದುರಿಸುವಾಗ ನನಗೂ ಆ ಭಯ ಆತಂಕ ಇರುತ್ತೆ. ಪ್ರತಿ ಒಬ್ಬ ಆ ಯಾರು ಚುನಾವಣೆನ ಎದುರಿಸ್ತಾರೆ, ಎಷ್ಟೇ ಒಳ್ಳೆ ಕೆಲಸ ಮಾಡಿರ್ಲಿ, ಎಷ್ಟೇ ಧರ್ಮವಾಗಿ ನಡೆದಿರ್ಲಿ, ಎಷ್ಟೇ ನ್ಯಾಯ ರೀತಿಯಿಂದ ನಡೆದಿರ್ಲಿ, ಆದ್ರೆ ನನಗೆ ಚುನಾವಣೆ ಐದು ವರ್ಷ ಆದ್ಮೇಲೆ ಚುನಾವಣೆ ಬರ್ತಾ ಇದೆ ಅಂದಾಗ ನನ್ನ ಆಲೋಚನೆ ಎಲ್ಲ ನನ್ನಲ್ಲಿ ಏನ್ ತಪ್ಪಾಗಿದೆ, ನನ್ನಲ್ಲಿ ಏನು ತಿದ್ಕೊಳ್ಳುವಂತ ತಪ್ಪಾಗಿದೆ, ಜನ ನನ್ನನ್ನ ಯಾವ ರೀತಿ ಒಪ್ಕೊಂಡಿದಾರ ಇಲ್ವಾ ಅನ್ನುವಂತ ಪರೀಕ್ಷೆಯನ್ನ ಎದುರಿಸುವಂತ ಸಂದರ್ಭ ಬಂದಾಗ ನನಗೂ ಕೂಡ ಕಷ್ಟ ಆಗುತ್ತೆ. ಏನ ಮಕ್ಕಳಲ್ಲಿ ಐದು ಸಬ್ಜೆಕ್ಟ್ ಇರುತ್ತೆ, ಐದು ಸಬ್ಜೆಕ್ಟ್ ಅಲ್ಲೂ ಮಕ್ಕಳು ಪರಿಣಿತಿ ಇರಲ್ಲ. ಒಬ್ಬರಿಗೆ ಇಂಗ್ಲಿಷ್ ಅಲ್ಲಿ ಕಷ್ಟ ಆಗುತ್ತೆ, ಒಬ್ಬರಿಗೆ ಮ್ಯಾಥ್ಸ್ ಅಲ್ಲಿ ಕಷ್ಟ ಆಗ್ತಾ ಇರುತ್ತೆ, ಇನ್ನೊಬ್ಬರಿಗೆ ಸೈನ್ಸ್ ಅಲ್ಲಿ ಕಷ್ಟ ಆಗ್ತಾ ಇರುತ್ತೆ. ಎಲ್ಲೆಲ್ಲಿ ಆ ಶಿಕ್ಷಕರು ಅದರ ಅನುಭವ ಜಾಸ್ತಿ ಇರುವಂತವ್ರು, ನೀವೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಐದು ಶಾಲೆ ಹತ್ತು ಶಾಲೆ ಉತ್ತಮವಾಗಿರುವಂತದ್ದು ಉತ್ತಮವಾಗಿರುವ ಮತ್ತೆ ಶಾಲೆ ಮಾಡಿ ಪೇರೆಂಟ್ಸ್ ನ ಎಜುಕೇಟ್ ಮಾಡಿ ಅಂತ ನಾನು ಹೇಳ್ತೀನಿ. ಒಂದಲ್ಲಿ ಇಪ್ಪತ್ತೈದು ಜನ ಮಕ್ಳು ಇರ್ತಾರೆ, ಮೂವತ್ ಜನ ಮಕ್ಳು ಇರ್ತಾರೆ, ಇನ್ನೊಂದ್ ಜಾಗದಲ್ಲಿ ಹದಿನೈದೇ ಜನ ಇರ್ತಾರೆ, ಅಲ್ಲಿ ಇಬ್ಬರು ಟೀಚರ್ಸ್ ಇರ್ತಾರೆ. ಯಾವಾಗ ನೀವು ಸ್ಕೂಲ್ಸ್ ನ ಸ್ಕೂಲ್ಸ್ ನ ಮರ್ಜ್ ಮಾಡುವಂತದ್ ಕಲಿತೀರಾ, ಅಲ್ಲೇ ನೀವು ಐದರಿಂದ ಹತ್ತು ಜನ ಶಿಕ್ಷಕರು ಶಿಕ್ಷಕಿಯರು ಒಂದ್ ಹತ್ರ ಇರ್ತಾರೆ. ಅವಾಗ ಇಂಗ್ಲಿಷ್ ಅಲ್ಲಿ ಅನುಭವ ಇರುವಂತವ್ರು, ಕನ್ನಡದಲ್ಲಿ ಅನುಭವ ಇರುವಂತವ್ರು, Maths, science, social studies, general studies ಅನುಭವ ಇರುವಂತ ಎಲ್ಲ ಟೀಚರ್ಸ್ ನೀವು ಅಲ್ಲೇ ಇರ್ತೀರ. ಅಂತದ್ರ ಬಗ್ಗೆ ನನಗೆ ತಿಳುವಳಿಕೆ ಕೊಡಿ, ನಾನು ಶಿಕ್ಷಣ ಇಲಾಖೆಯ ಸುಧಾರಣೆಗಳನ್ನ ನೋಡ್ಬೇಕು ಅಂತ ಕನಸು ಕಾಣ್ತಾ ಇದ್ದೀನಿ. ಇವತ್ತು ನನ್ಗೆ ಅವಕಾಶ ಕೊಡ್ಲಿ, ಮೊದಲನೇ ಅವಕಾಶ ಕೊಡ್ಲಿ ಅಂದ್ರೆ ಅವ್ರು ಯೋಚನೆ ಮಾಡಿದ್ರು, ಮೇಡಮ್ ನಾನು ಲಾಸ್ಟ್ ಅಲ್ಲೇ ಮಾತಾಡ್ಬೇಕು ಅಂತ ಅವ್ರು ಡಿಸೈಡ್ ಮಾಡ್ಕೊಂಡು ನಾನು ಕಾರ್ಯಕ್ರಮಕ್ಕೆ ಕರೆದಾಗ ನಾನು ನನ್ಗೆ ಐದು ನಿಮಿಷ ಮೊದಲೇ ಮಾತಾಡೋದು ಕೊಡಿ, ನನ್ಗೇನೋ ಒಂದು ಮೆಸೇಜ್ ಇದೆ, ನಿಮ್ ಜೊತೆ ಮಾತಾಡ್ಬೇಕು, ಹಂಚ್ಕೋಬೇಕು ಅಂತ ಹೇಳಲಿಕ್ಕಾಗಲ್ಲ. ಆದ್ರೂ ಶಿಕ್ಷಣ ಇಲಾಖೆಯಲ್ಲಿ ಇವತ್ತಿರುವಂತ ಮಕ್ಕಳುಗಳು ಕೆಲವೊಂದು ಸುಧಾರಣೆಗಳನ್ನ ತರಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಅವರಿಗೆ ಚಿಂತನೆ ಇದೆ. ಈ ಕಾರ್ಯಕ್ರಮದಲ್ಲಿ ಹಂಚ್ಕೋಬೇಕಾ ಇಲ್ವಾ ಗೊತ್ತಿಲ್ಲ. ಈ ವೇದಿಕೆನೆ ಸೂಕ್ತವಾಗಿರೋ ವೇದಿಕೆ ಅಂತ ನಾನ್ ಅನ್ಕೊಂಡಿದೀನಿ. ನಾವಾದ್ರೆ ಮನಸ್ಸಿಂದ ಪ್ರಯತ್ನ ಮಾಡಿದ್ರೆ ನಿಜವಾಗ್ಲೂ ಕೂಡ ನಾವು ಮತ್ತೆ ಶಿಕ್ಷಣ ಇಲಾಖೆ ಮನಸ್ಸಿಂದ ಪ್ರಯತ್ನ ಮಾಡಿದ್ರೆ ಪ್ರತಿ ಒಂದು ಗುರುವು ಎಷ್ಟೋ ವಿದ್ಯಾರ್ಥಿಗಳಿಗೆ, ಸಾವಿರಾರು ಮಕ್ಕಳಿಗೆ ನೀವು ವಿದ್ಯೆಯನ್ನ ದಾನ ಮಾಡ್ತೀರಾ, ಭವಿಷ್ಯತ್ತನ್ನ ಕಟ್ತೀರಾ. ನಿಮ್ಮ ಮಕ್ಕಳನ್ನ ಏನಾದ್ರು ಸಾಧನೆ ಮಾಡಿದ್ರೆ ಸಂತೋಷ ಪಡ್ತಿರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನೀವು ಪಾಠ ಮಾಡುವಂತ ಮಕ್ಕಳು ಜೀವನದಲ್ಲಿ ಸಾಧನೆ ಮಾಡ್ಕೊಂಡು, ಸರ್ ಪೊಲೀಸ್ ಎಕ್ಸಾಮ್ ಪಾಸ್ ಆಗಿದ್ದೀನಿ ಸರ್, ನಾನು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಪಾಸ್ ಆಗಿದ್ದೀನಿ ಸರ್, ನಾನು ತಹಸೀಲ್ದಾರ್ ಆಗ್ತೀನಿ ಸರ್, ನಾನು ಇನ್ಸ್ಪೆಕ್ಟರ್ ಆಗ್ತೀನಿ ಸರ್, ನಾನು ಈಗ ಕಾನ್ಸ್ಟೇಬಲ್ ಆಗಿದ್ದೀನಿ ಸರ್, ನಾನು ಆ ಇಲಾಖೆಗೆ ಕೆಲಸ ಸಿಕ್ಕಿದೆ ಸರ್ ಅಂದ್ರೆ ಮನ್ಸಿಂದ ನೀವು ಆಶೀರ್ವಾದ ಮಾಡಿರುವಂತ ಎಷ್ಟೋ ಜನನ ನನ್ನ ಆದಿಯಾಗಿ ನನ್ನ ಆದಿಯಾಗಿ ನಾನು ನನ್ನ ತಂದೆನ ಹಾಸ್ಟೆಲ್ಗೆ ಸೇರಿಸಿ, ರೆಸಿಡೆನ್ಷಿಯಲ್ ಹಾಸ್ಟೆಲ್ಗೆ ಸೇರಿಸಿ, ನನ್ನ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಓದೋದಕ್ಕೆ ಹೋಗಿದ್ದಾರೆ, ನನ್ನನ್ನ ಕರ್ಕೊಂಡು ಹೋಗಿ ಹಾಸ್ಟೆಲ್ಗೆ ಹಾಕಿ ಅಂತ ನಾನು ನನ್ನ ತಂದೆಯವ್ರ ಹತ್ರ ಹಠ ಮಾಡ್ತಾ ಇದ್ದೆ. ಆಮೇಲೆ ನನ್ನ ತಂದೆ ಯಾಕೆ ಕಳ್ಸಲ್ಲ ಅಂತಾನೂ ನನ್ನನ್ನ ಶಿಕ್ಷಕರೇ ನನ್ಗೆ ಸಮಾಧಾನ ಹೇಳಿದ್ರು. ಅದಾದ್ಮೇಲೆ ನಾನ್ ಕೂಡ ಡಿಸ್ಟೆನ್ಸ್ ಎಜುಕೇಶನ್ ಮಾಡ್ತಾ ಇರ್ತೀನಿ. ಅವಾಗ ನಾನ್ ಕೇಳ್ತೀನಿ, ನನಗೆ ಆ ಫ್ರೀಡಮ್ ಸಿಗ್ಲಿಲ್ಲ, ಈಗ ನೀವು ನಿಮ್ ಮಕ್ಕಳನ್ನ ನೀವು ಹಾಸ್ಟೆಲ್ ಹಾಕಿ ಡಾಕ್ಟರ್ ಓದಿಸ್ತೀರಾ, ಇಂಜಿನಿಯರ್ ಓದಿಸ್ತೀರಾ, ನಾನ್ ನನ್ನ ತಂದೆನ ಧೈರ್ಯವಾಗಿ ನನ್ನನ್ನ ಹಾಸ್ಟೆಲ್ಗೆ ಹಾಕಿ ನನ್ಗೆ ಈ ತರ ಹೈಯರ್ ಸ್ಟಡೀಸ್ ಮಾಡ್ಸಿ ಅಂತ ನಾನ್ ನನ್ನ ತಂದೆ ಮುಂದೆ ಇವತ್ತು ನನ್ನ ಭಾವನೆಗಳನ್ನ ಹೇಳ್ಕೊಳಕ್ ಆಗ್ಲಿಲ್ಲ ಅಂದಾಗ ನನಗೆ ಅದಕ್ಕೆ ತಿಳಿ ಹೇಳ್ತಾ ಇದ್ರು, ನನ್ನ ವಯಸ್ಸಿಗೆ ತಿಳಿ ಹೇಳ್ತಾ ಇದ್ರು. ಆದ್ರೂ ನನಗೆ ಪಿ ಎಚ್ ಡಿ ಅಲ್ಲಿ ಮಾರ್ಗದರ್ಶಕ ಮಾರ್ಗದರ್ಶಕರಿರ್ಬೋದು, ನಾನು ಏನೇ ಓದ್ಕೋಬೇಕಾದಾಗ ನನ್ಗೆ ಅವರ ಪಾಠ ಮಾಡಿದ ಅವ್ರ ಆ ಟೈಮ್ ನ ಬಿಟ್ಟು ಮತ್ತೆ ನನಗೆ ಅಂತ ಒಂದ್ ಗಂಟೆ ಎರಡು ಗಂಟೆ ಕಾಲ ಮಾಹಿತಿಯನ್ನ ಕೊಡೋದಕ್ಕೋಸ್ಕರ ನನ್ಗೆ ಎಲ್ಲಿದ್ರೆ ಅಲ್ಲಿ ಹುಡ್ಕೊಂಡ್ಬಂದು ಪಾಠ ಮಾಡ್ತಾ ಇದ್ದಕ್ಕೋಸ್ಕರ ಗುರುಗಳ ಬಗ್ಗೆ ವಿಶೇಷವಾಗಿರುವಂತ ಭಕ್ತಿ, ಅವ್ರನ್ನ ಆರಾಧಿಸುವಂತ ಗುಣ ನನ್ನಲ್ಲಿ ಬೆಳೆಸ್ಕೊಂಡಿದ್ದೀನಿ. ಪ್ರತಿ ಹಂತದಲ್ಲಿ ನನ್ನ ವಯಸ್ಸು ಯಾವುದೇ ಇರ್ಬೋದು, ಆ ವಯಸ್ಸಲ್ಲಿ ತಿಳಿ ಹೇಳ್ತಾ ಇದ್ರು, ಅರ್ಥ ಮಾಡ್ಕೊಂಡ್ ಬಂದ ನಮ್ಮನ್ನ ಅರ್ಥ ಮಾಡ್ಕೊಂಡ್ ಬುದ್ಧಿ ಹೇಳ್ತಾ ಇದ್ರು ನೋಡಿದಾಗ ನನ್ನ ಮನ್ಸಲ್ಲಿ ಜಾಸ್ತಿ ಜಾಗನ ಗುರುಗಳೇ ತುಂಬಿಕೊಂಡಿದ್ದಾರೆ. ತಾಯಿ ಕೋಪ ಬಂದಾಗ ಒಂದು ಹಾಕ್ತಾರೆ, ಎಲ್ಲಾ ಟೈಮಲ್ಲೂ ಸಮಾಧಾನವಾಗಿ ಹೇಳೋದು. ತಂದೆ ಕೋಪ ಕಡಿಬೇಡಿ, ನಾನು ಎಷ್ಟೋ ಗೌರವ ಸಂಪಾದನೆ ಮಾಡಿದೀನಿ, ಆ ಗೌರವ ನೀವು ಸಂಪಾದನೆ ಮಾಡಕ್ ಆಗದೆ ಉಳಿಸ್ಬಿಟ್ಟು ಹೋಗಿ, ನೀವು ನನ್ನ ನಾನ್ ಗೌರವನ ಸಂಪಾದನೆ ಮಾಡಿರೋಷ್ಟು ನೀವು ಉಳಿಸಿ ಕಾಪಾಡಿ ಅಂತ ಹೇಳ್ತಾರೆ. ಈ ತರದ್ದೇ ಹೇಳ್ತಾರೆ. ಆದ್ರೆ ಗುರುಗಳು ಮಾತ್ರ ಮಾಡುವಂತ ತಪ್ಪನ್ನ ಮಾಡ್ಬೇಡಕ್ಕಿಂತ ಇದನ್ನ ಈ ರೀತಿ ನಡ್ಕೋ, ಈ ರೀತಿ ಮಾಡುವಂತ ಮಾರ್ಗದರ್ಶಕರಾಗಿರ್ತೀರ ಜೀವನದಲ್ಲಿ, ಮಾರ್ಗದರ್ಶಕರು ನೀವು.